ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ 2025-26ನೇ ಸಾಲಿನ NREGA ಕ್ರಿಯೋಜನೆಯನ್ನು ತಯಾರಿಸುವಾಗ ಯಾವ ರೀತಿ ಫ್ರೀ ಮೆಜರ್ಮೆಂಟ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ನಿಮಗೆ ಒಂದು ಡಿಮ್ಯಾಂಡ್ನ ರೈಸ್ ಮಾಡಿ ತೋರಿಸ್ತೀನಿ. ನಂತರ ಆ ಡಿಮ್ಯಾಂಡ್ಗೆ ಯಾವ ರೀತಿ ಫ್ರೀ ಮೆಜರ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಡಿಮ್ಯಾಂಡ್ ಮ್ಯಾನೇಜ್ಮೆಂಟ್ ಆಪ್ಷನಲ್ಲಿ ರೈಸ್ ನ್ಯೂ ಡಿಮ್ಯಾಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಜಿಲ್ಲೆ, ತಾಲೂಕು ಮತ್ತು GRAMA PANCHATATH ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. ನಾನೀಗ ವಿಲೇಜ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ನಂತರ ವರ್ಕ್ ಟೈಪ್ ಬಂದು ಅದು ಇಂಡಿವಿಜುವಲ ಅಥವಾ ಕಮ್ಯುನಿಟಿನ ಅಂತ ಕೇಳುತ್ತೆ. ನಾನು ಅದು ಇಂಡಿವಿಜುವಲ್ ವರ್ಕ್ ಆದ್ದರಿಂದ ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಈಗ ಜಾಬ್ ಕಾರ್ಡ್ ನಂಬರ್ ಕೇಳುತ್ತೆ. ಅದು ಸದ್ಯ ಮ್ಯಾಂಡೇಟರಿ ಆಗೋದ್ರಿಂದ ನಾನು ಅದನ್ನು ನೆಕ್ಸ್ಟ್ ಸ್ಟೆಪ್ಗೆ ಫಾರ್ವರ್ಡ್ ಮಾಡ್ತಾಯಿದ್ದೀನಿ. ಓಕೆ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಅಲ್ಲಿ ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ಇಂಡಿವಿಜುವಲ್ಗೆ ಸಂಬಂಧಪಟ್ಟ ಪ್ರತಿಯೊಂದು ಕಾಮಗಾರಿಗಳ ಲಿಸ್ಟ್ ಕೂಡ ಇಲ್ಲಿ ಓಪನ್ ಆಗುತ್ತೆ. ನಾನೀಗ ಒಂದು ದನದ ಕೊಟ್ಟಿಗೆ ಅದು ಡಿಮ್ಯಾಂಡ್ನ ರೈಸ್ ಮಾಡಿ ಈಗ ತೋರಿಸ್ತೀನಿ. ನಂತರ ಅದಕ್ಕೆ ಯಾವ ರೀತಿ ಪ್ರೀ ಮೆಜರ್ ಮಾಡಬೇಕು ಅಂತಲೂ ಕೂಡ ನೋಡೋಣ. ಓಕೆ, ಇಲ್ಲಿ ತುಂಬ ಇಂಡಿವಿಜುವಲ್ ವರ್ಕ್ಸ್ ಇರೋದ್ರಿಂದ ನಾನೀಗ ಸರ್ಚ್ ಆಪ್ಷನಲ್ಲಿ ಕ್ಯಾಟಲ್ ಶೆಡ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಕ್ಯಾಟಲ್ ಅಂತ ಟೈಪ್ ಮಾಡಿದ ತಕ್ಷಣ ಕ್ಯಾಟಲ್ ಶೆಡ್ ಶೋ ಆಗ್ತಾಯಿದೆ. ಓಕೆ, ಅಲ್ಲಿ ವೇಜು ಮೆಟಲ್ ಎಲ್ಲ ಶೋ ಆಗ್ತಾಯಿದೆ. ನಾನೀಗ ಸೆಲೆಕ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಡಿಮ್ಯಾಂಡ್ನ ರೈಸ್ ಮಾಡ್ಕೋತಾ ಇದ್ದೀನಿ. ಓಕೆ, ಇವಾಗ ಡಿಮ್ಯಾಂಡ್ ರೈಸ್ ಆಗಿದೆ. ಫುಲ್ ಡೀಟೇಲ್ಸ್ ಕೂಡ ಅಲ್ಲೇ ಶೋ ಆಗ್ತಾ ಇರುತ್ತೆ. ಓಕೆ, ನಂತರ ನಾನೀಗ ಫ್ರೀ ಮೆಜರ್ಮೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. Okay, free measurement option open ಮಾಡಿದ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನಾವಲ್ಲಿ ಏನು ಡಿಮ್ಯಾಂಡ್ನ ರೈಸ್ ಮಾಡಿರ್ತೀವಿ ಅದೆಲ್ಲ ಫ್ರೀ ಮೆಜರ್ಮೆಂಟ್ ಸ್ಟೇಜ್ಗೆ ಬಂದು ಸೇವ್ ಆಗಿರುತ್ತೆ. ಓಕೆ, ಇಲ್ಲಿ ಮೂರು ಆಪ್ಷನ್ಸ್ ಇರುತ್ತೆ. ಒಂದು ಸ್ಟಾರ್ಟು ಅಥವಾ ರಿಜೆಕ್ಟು, ಯಾವುದಾದ್ರು ಮಾಡ್ಬೋದಾಗಿರುತ್ತೆ. ಒಂದು ವೇಳೆ ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೀ ಮೆಜರ್ಮೆಂಟ್ನ. ಓಕೆ, ಸ್ಟಾರ್ಟ್ ಅಂತ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಈ ಥರ ಡೀಟೇಲ್ಸ್ ಎಲ್ಲ ಓಪನ್ ಆಗ್ತಾಯಿದೆ. Free measurement form. Okay, ಮೊದಲಿಗೆ ನಾವಿಲ್ಲಿ ಅಡ್ರೆಸ್ಸನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಈಗ ಉದಾಹರಣೆಗೆ ಯಾವ ಕಾಮಗಾರಿ, ಅದು ಫಲಾನುಭವಿದ ಅಡ್ರೆಸ್ ಏನು, ಅದನ್ನೆಲ್ಲ ನಾವು ಎಂಟ್ರಿ ಮಾಡಬೇಕಾಗುತ್ತೆ. ನಾನೀಗ ಫಲಾನುಭವಿದು ಹೆಸರು ಮತ್ತು ಗ್ರಾಮದ ಹೆಸರನ್ನ ಎಂಟ್ರಿ ಮಾಡ್ತಾಯಿದ್ದೀನಿ.
ನಂತರ ಯಾವ ಜಾಗದಲ್ಲಿ ಫಲಾನುಭವಿ ದನದ ಕೊಟ್ಟಿಗೆನ ನಿರ್ಮಾಣ ಮಾಡ್ತಾನೋ ಆ ಜಾಗದ್ದು ಲ್ಯಾಟಿಟ್ಯೂಡು ಮತ್ತು ಲ್ಯಾಂಗಿಟ್ಯೂಡ್ನ ಎಂಟ್ರಿ ಮಾಡಬೇಕಾಗುತ್ತೆ. ನಾನೀಗ ಆಲ್ರೆಡಿ ಯಾವ ಜಾಗದಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಮಾಡ್ತಾರೋ ಆ ಜಾಗದ್ದು ಫೋಟೋ ಕ್ಯಾಪ್ಚರ್ ಮಾಡೋದ್ರಿಂದ ನಾನು ಅದನ್ನು ಲ್ಯಾಟಿಟ್ಯೂಡ್ ಲ್ಯಾಂಗಿಟ್ಯೂಡ್ನ ಎಂಟ್ರಿ ಮಾಡ್ತೀನಿ ಇವಾಗ. ಓಕೆ, ಲ್ಯಾಟಿಟ್ಯೂಡ್ ಮತ್ತು ಲ್ಯಾಂಗಿಟ್ಯೂಡ್ನ ಎಂಟ್ರಿ ಮಾಡಿದ್ದೀನಿ. ನಂತರ ಕ್ವಶನರೀಸ್ ಕೇಳುತ್ತೆ. ಮೊದಲಿಗೆ ಫಲಾನುಭವಿ 5 ಲಕ್ಷ ಲಿಮಿಟ್ನ ದಾಟಿದಾರ ಅಂತ ಕೇಳುತ್ತೆ. ಅದನ್ನು ನಾವು ಚೆಕ್ ಲಿಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಜಾಬ್ ಕಾರ್ಡ್ ನಂಬರ್ ಹಾಕಿ ಕೂಡ ಅದನ್ನು ಸರ್ಚ್ ಮಾಡಿ ಕೂಡ ತಿಳ್ಕೊಬೋದು. ಓಕೆ, ಈ ಫಲಾನುಭವಿ 5 ಲಕ್ಷ ಲಿಮಿಟ್ ದಾಟಿಲ್ಲದೆ ಇರೋದ್ರಿಂದ ನಾನು ನೋ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ನಂತರ does beneficiary comes under schedule 1 para 5 of NREGA Act ಅಂತ ಕೇಳುತ್ತೆ. ಅವರು ಶೆಡ್ಯೂಲ್ ಕ್ಯಾಸ್ಟ್ಗೆ ಬರೋದ್ರಿಂದ ನಾನು ಅದನ್ನು ಶೆಡ್ಯೂಲ್ ಕ್ಯಾಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ನಂತರ some work already taken before ಅಂತ ಕೇಳುತ್ತೆ. ಈ ದನದ ಕೊಟ್ಟಿಗೆ ಇದೆ ಮೊದಲ ಬಾರಿಗೆ ಆಗ್ತಾ ಇರೋದ್ರಿಂದ ನಾನು ಅದನ್ನು ನೋ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. On which month is work will be execute ಅಂತ ಕೇಳುತ್ತೆ. ಯಾವ ಮಂತಲ್ಲಿ ನೀವು ದನದ ಕೊಟ್ಟಿಗೆನ ಪ್ರಾರಂಭಿಸ್ತೀರಾ ಅಂತ ನಾನು ಸೆಪ್ಟೆಂಬರ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಏರಿಯಾ ಬಂದು ಸ್ಕ್ವೇರ್ ಮೀಟ್ರಲ್ಲಿ ಕೇಳುತ್ತೆ, ಎಷ್ಟು ಸ್ಕ್ವೇರ್ ಮೀಟ್ರಲ್ಲಿ ನೀವು ದನದ ಕೊಟ್ಟಿಗೆನ ನಿರ್ಮಾಣ ಮಾಡಬೇಕು ಅಂತ. 21 ಸ್ಕ್ವೇರ್ ಮೀಟ್ರ್ ಇರೋದ್ರಿಂದ ನಾನು 21 ಅಂತ ಎಂಟ್ರಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಫೌಂಡೇಶನ್ ಬಂದು ಯಾವ ಥರ ಫೌಂಡೇಶನ್ ನಿರ್ಮಿಸ್ತೀರಾ ಅಂತ ಕೇಳುತ್ತೆ. ನಾನು SSM without column structure ಅನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಸೂಪರ್ ಸ್ಟ್ರಕ್ಚರ್ ಯಾವ ರೀತಿ ಮಾಡ್ತೀರಾ ಅಂತ ಕೇಳುತ್ತೆ. ಅದು solid CC blocks without column structure ಆಪ್ಷನ್ನ select ಮಾಡ್ಕೋತಾ ಇದ್ದೀನಿ. ಹಾಗೆ ರೂಪು ಯಾವ ರೀತಿ ನಿರ್ಮಾಣ ಮಾಡ್ತೀರಾ ಅಂತ ಕೇಳುತ್ತೆ. ಅಲ್ಲಿ RCC, ACC sheet, Mangalore tiles ಎಲ್ಲ ಇರುತ್ತೆ. ನಾನು ACC bar GI ಶೀಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫ್ಲೋರಿಂಗ್ ಬಂದು BS ಸ್ಲಾಬ, CCನ ಇಲ್ಲ ಸಾಯಿಲ ಅಂತ ಕೇಳುತ್ತೆ. ನಾನು CC select ಮಾಡ್ಕೋತಾ ಇದ್ದೀನಿ. ನಂತರ ಈಗೇನು ದನದ ಕೊಟ್ಟಿಗೆ ನಿರ್ಮಾಣ ಮಾಡ್ತಾರೋ ಆ ಜಾಗದ್ದು ಇನಿಷಿಯಲ್ ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಆಲ್ರೆಡಿ ಖಾಲಿ ಜಾಗದ್ದು ಏನಿದೆ ಅದು ಇನಿಷಿಯಲ್ ಫೋಟೋನ ಆಲ್ರೆಡಿ ಕ್ಯಾಪ್ಚರ್ ಮಾಡಿರೋದ್ರಿಂದ ಅದೇ ಫೋಟೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಫೋಟೋ ಶೋ ಆಗ್ತಾಯಿದೆ, ಅಪ್ಲೋಡ್ ಆಯಿತು ಇವಾಗ. ನಂತರ ವರ್ಕ್ ನೇಮ್ ಅಂತ ಕೇಳುತ್ತೆ. ಅಂದರೆ ಈ ಕಾಮಗಾರಿಗೆ ಒಂದು ವರ್ಕ್ ನೇಮ್ ಬೇಕಲ್ಲ, ಅದನ್ನು ವರ್ಕ್ ನೇಮನ್ನು ಟೈಪ್ ಮಾಡಿ ಅಂತ ಕೇಳುತ್ತೆ. ನಾನೀಗ ಫಲಾನುಭವಿ ಹೆಸರಿನಲ್ಲೇ ವರ್ಕ್ ನೇಮ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಓಕೆ, ವರ್ಕ್ ನೇಮ್ ಎಂಟ್ರಿ ಆಗಿದೆ. ನಂತರ ಸೆಲೆಕ್ಟ್ ಜಾಬ್ ಕಾರ್ಡ್ ಅಂತ ಕೇಳುತ್ತೆ. ಸದ್ಯಕ್ಕೆ ಜಾಬ್ ಕಾರ್ಡು ಮ್ಯಾಂಡೇಟರಿ ಇಲ್ಲದೇ ಇರೋದ್ರಿಂದ ನಾನು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. Okay, pre measurement request submitted successfully ಅಂತ ಶೋ ಆಗ್ತಾಯಿದೆ ಈಗ ಆಲ್ರೆಡಿ. ಅಂದರೆ ಇಲ್ಲಿಗೆ PRE MEASUREMENT ಅಂತ ಇಲ್ಲಿಗೆ ಕ್ಲೋಸ್ ಆಗಿದೆ. ನಂತರ ಅದು ಅಪ್ರೂವ್ಡ್ ಡಿಮ್ಯಾಂಡ್ಸ್ ಅನ್ನೋ ಆಪ್ಷನ್ಗೆ ಫಾರ್ವರ್ಡ್ ಆಗಿರುತ್ತೆ. ನೀವೇನು PRE MEASUREMENT ಆಗಿ ಸಬ್ಮಿಟ್ ಕೊಟ್ಟ ನಂತರ ಅದು ಅಪ್ರೂವ್ಡ್ ಡಿಮ್ಯಾಂಡ್ಸ್ ಆಪ್ಷನ್ಗೆ ಸೆಂಡ್ ಆಗುತ್ತೆ. ನಾವು ಅಲ್ಲೂ ಕ್ಲಿಕ್ ಮಾಡೋದನ್ನು ವಾಚ್ ಮಾಡೋಣ. ಓಕೆ, ಇಲ್ಲಿ ಈ ರೀತಿ ಆಲ್ರೆಡಿ ಅಪ್ರೂವ್ಡ್ ವರ್ಕ್ಸ್ ಡಿಮ್ಯಾಂಡಲ್ಲಿ ಇಲ್ಲಿ ಶೋ ಆಗ್ತಾ ಇರುತ್ತೆ. ಇಲ್ಲಿ ಕೂಡ ಫುಲ್ ಡೀಟೇಲ್ಸ್ ನಾವು ಓಪನ್ ಮಾಡಿ ನೋಡ್ಬೋದು. ಅದನ್ನು ಹಿಸ್ಟ್ರಿ ಸಮೇತ ಓಪನ್ ಆಗುತ್ತೆ ಅದು. ಅಲ್ಲಿ ವ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಪಿಕ್ಚರ್ ಸಮೇತ ನಾವು ಏನೀಗ PRE MEASUREMENT ಮಾಡಿದ್ವಿ ಪ್ರತಿಯೊಂದು ಡೀಟೇಲ್ ಕೂಡ ನಮಗೆ ಶೋ ಆಗುತ್ತೆ. ಓಕೆ, ಒಂದು ವೇಳೆ PRE MEASUREMENT ಮಾಡೋದ್ರಲ್ಲಿ ಏನಾದ್ರು ನಮಗೆ ತಪ್ಪು ಅಥವಾ ಏನೋ ಸರಿ ಬರಲಿಲ್ಲ ಅಂತ ಕಂಡು ಬಂದರೆ ಅದನ್ನು ನಾವು ಯಾವ ರೀತಿ ಎಡಿಟು ಅಥವಾ ರಿಜೆಕ್ಟು ಮಾಡ್ಕೋಬೋದು ಅನ್ನೋದನ್ನು ಕೂಡ ನನಗೆ ತೋರಿಸ್ಕೊಡ್ತೀನಿ. ಓಕೆ, ನಾವೇನಾದ್ರು ಈಗ ಅದನ್ನು ಎಡಿಟ್ ಮಾಡ್ಕೋಬೇಕು ಅಂದರೆ ACTION PLAN management ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಡ್ರಾಫ್ಟ್ ವರ್ಕ್ ಲಿಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಾವೇನು PRE MEASUREMENT ಮಾಡಿದ್ದೀವಿ ಅದು ಡ್ರಾಫ್ಟ್ ವರ್ಕ್ ಲಿಸ್ಟಲ್ಲೂ ಕೂಡ ಶೋ ಆಗ್ತಾ ಇರುತ್ತೆ. ಓಕೆ, ಇಲ್ಲಿ ಮೂರು ಆಪ್ಷನ್ ಶೋ ಆಗುತ್ತೆ. ನಾವೇನು ಯಾವ ಆಕ್ಟಿವಿಟಿಗೆ PRE MEASUREMENT ಮಾಡಿದ್ವಿ ಆಕ್ಟಿವಿಟಿನ ಮೊದಲಿಗೆ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ನಾನು ಈಗ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಅಲ್ಲಿ ರಿಜೆಕ್ಟ್ ಮಾಡ್ಬೇಕಂದ್ರೆ ರಿಜೆಕ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಬೇಡ ಓನ್ಲಿ ನಾನು ಏನಾದ್ರು ಚೇಂಜಸ್ ಮಾಡ್ತೀನಿ ಅಂದರೆ ರಿವರ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಮತ್ತೆ PRE MEASUREMENT ಸ್ಟೇಜ್ಗೆ ರಿಟರ್ನ್ ಹೋಗುತ್ತೆ. ಅಲ್ಲಿ ಮತ್ತೆ ಚೇಂಜಸ್ ಮಾಡಿ ಅದನ್ನು ನಾವು ಮತ್ತೆ ಫಾರ್ವರ್ಡ್ ಮಾಡ್ಕೋಬೋದಾಗಿರುತ್ತೆ. ಓಕೆ, ಈ ರೀತಿ ನಾವು ಗ್ರಾಮ ಪಂಚಾಯತಿಗಳ NREGA ಸಂಬಂಧಪಟ್ಟಂತಹ ವರ್ಕ್ಗಳಿಗೆ ಫ್ರೀ ಮೆಜರ್ಮೆಂಟ್ನ ಮಾಡ್ಕೋಬೋದಾಗಿರುತ್ತೆ. Thank you for watching.